S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ನಾನು ಜಾವೀದ್ ಇಕ್ಬಾಲಿಯನ್. ಕ್ಯಾಲೂರು ಗ್ರಾಮದ ಸಿಲ್ಕ್ ರೀಲರ್ಸ್ ಕೋಆಪರೇಟಿವ್ ಸೊಸೈಟಿ ಚುನಾವಣೆ ದಿನ ಎಲ್ಲ ರೀಲರ್ಸು ಮತ್ತು ಜನರು ಎಲೆಕ್ಷನ್ಗೆ ಮ್ಯಾನೇಜಿಂಗ್ ಮಾಡ್ತಾ ಇದ್ದಾರೆ. ಕ್ಯಾಲೂರದಲ್ಲಿ ಯಾವುದು ಎಲೆಕ್ಷನ್ ನಡೀಲಿ, ವೋಟರ್ಸ್ ಆಗಲಿ ಜನರು ಆಗಲಿ ಯಾವುದು ಟೆನ್ಷನ್ ತಗೊಂಡಲ್ಲ, ಆರಾಮವಾಗಿ ಎಲೆಕ್ಷನ್ ಮಾಡುತ್ತಾರೆ. ಇದೇ ನೋಡಿ ಕ್ಯಾಲೂರು ಗುಣ. ಆದರೆ ಈ ಕ್ಯಾಲೂರದಲ್ಲಿ ಸಿಲ್ಕ್ ವ್ಯವಹಾರ ಚೆನ್ನಾಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧನ್ಯವಾದ. ಸರ್, ಎಷ್ಟಾಗಿದೆ ಸರ್?
ಸರ್, 234 ಆಗಿದೆ.
ಸರ್, ಎಷ್ಟಾಗಿದೆ?
ಸರ್, 234 ಆಗಿದೆ.
240. ಇನ್ನು ಬ್ಯಾಲೆನ್ಸ್ ಎಷ್ಟಿದೆ?
234. ಇನ್ನೊಂದು 16 17 ಬೇಕು ಸರ್. 247ವರೆಗೆಲ್ಲ ಇರೋದು, 234 ಆಗಿದೆ.
ಎಷ್ಟು ಗಂಟೆವರೆಗೂ ಸಮಯ ಸರ್?
4 ಗಂಟೆ ಕ್ಲೋಸ್.
ಇನ್ನ ಎಷ್ಟು ನಿಮಿಷ ಆಯ್ತು?
ಎಷ್ಟು ಗಂಟೆ ಕ್ಲೋಸ್ ಅಂತ? ಒಂದು ಅರ್ಧ ಗಂಟೆ ಇದೆ.
ಹೌದಾ? ಯಾವ್ದು ಗಲಾಟೆ, ಯಾವ್ದು ತೊಂದರೆ, ಬೋಗಸ್ ಯಾರು?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಓಕೆ ಸರ್, ತುಂಬ thank you. 3-4 ವರ್ಷಗಳಿಂದ ಕ್ಯಾಲೂರದಲ್ಲಿ ವ್ಯಾಪಾರ ಮತ್ತು ರೀಲರ್ಸ್ಗೆ ಸಮಸ್ಯೆ ಇದೆ. ಗೂಡಿನ ಬೆಳವಣಿಗೆ ಕಡಿಮೆ ಆಗದ ಕಾರಣಕ್ಕೆ ಮಾರ್ಕೆಟ್ಗೆ ಗೂಡು ಬರ್ತಾ ಇಲ್ಲ. ಕ್ಯಾಲೂರದಲ್ಲಿ 90% ರೀಲರ್ಸ್ ಇರೋದು. ಮಾರ್ಕೆಟ್ಗೆ ಗೂಡು ಬಂದರೆ ಮಾತ್ರ ಜೀವನ ಮಾಡಲು ಅನುಕೂಲಗಳು ಇರುತ್ತವೆ. ಈ ನಡುವೆ ಮಾರ್ಕೆಟ್ಗೆ 6, 7, 8 ಲಾಟುಗಳು ಮಾತ್ರ ಬರುತ್ತಾ ಇದೆ. ನಮ್ಮ ಚಾನಲ್ ಕಡೆಯಿಂದ ವಿನಂತಿ, ರೈತರು ಮತ್ತು ರೀಲರ್ಸ್ ಕಡೆಯಿಂದ ವಿನಂತಿ, MLA G Kathur Manjunath, Chief Minister Siddaramaiah, political secretary Naseer Ahmed Sab, MLC Anil Kumar ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ವಿನಂತಿ, ರೈತರಿಗೆ ಮತ್ತು ರೀಲರ್ಸ್ಗೆ ಅನುಕೂಲಗಳು ಮಾಡಿಕೊಡಬೇಕು. ಜನರು ನಂಬಿಕೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಜವಾಬ್ದಾರಿ ನಿಭಾಯಿಸಬೇಕು ಅಂತ ಕೇಳ್ಕೊಂತೀರಿ. ಜನರದು ಪರಿಸ್ಥಿತಿ ಅರ್ಥ ಮಾಡಿಕೊಂಡು ರೈತರಿಗೆ ಮತ್ತು ರೀಲರ್ಸ್ಗೆ ಅನುಕೂಲಗಳು ದಾರಿ ತೋರಿಸ್ಬೇಕು. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 Kannada news, please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕ್ಯಾಲೂರ್ ಮುಖಂಡರು ಶೇಖ್ ಸಿರಾಜುದ್ದೀನ್ ಸಾಬ್ಜಿ ಸಾಬ್, ನಸೀರ್ ಸಾಬ್, ರಾಮಣ್ಣ, ನರಸಿಂಹಪ್ಪ, ಸಿರಾಜ್ ಹಜರತ್. ಊರು ಜನರು ಊರು ಮುಖಂಡರಿಗೆ ಸುಸ್ವಾಗತ ಮತ್ತು ಧನ್ಯವಾದ ಹೇಳಕ್ಕೆ ಬಂದವರೇ.